ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ Siddu Update YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, RRB Group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು 32,438 ಹುದ್ದೆಗಳಿದ್ದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಷ್ಟು ಅಂಕ ಬಂದರೆ ನಾವು ಪಾಸ್ ಆಗ್ತೀವಿ? ಹಾಗಿದ್ರೆ SC, ST, OBC ಅವರು 30%, ಅದೇ ರೀತಿ ಜನರಲ್ ಮತ್ತು EWS ಅಭ್ಯರ್ಥಿಗಳು 40 ತೆಗೆದುಕೊಂಡ್ರೆ ನಮಗೆ ಈಗ ಪಾಸ್ ಅಂತ ಇವರು ಅಫಿಷಿಯಲಾಗಿ ಕೊಟ್ಟಿದ್ದಾರಲ್ಲ, ಹಾಗಿದ್ರೆ ನಮಗೆ ಎಲ್ಲ ಅಭ್ಯರ್ಥಿಗಳಿಗೆ 40+ ಸ್ಕೋರ್ ಆಯ್ತಂದರೆ ಎಲ್ಲರಿಗೂ ಕೂಡ ಜಾಬ್ ಕೊಡ್ತಾರೆ ಹೇಗೆ? ಅದೇ ರೀತಿ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಯಾವ್ಯಾವ ಭಾಷೆಯಲ್ಲಿ ಇರ್ತದೆ, ಅದೇ ರೀತಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಲ್ಲಿ ಏನೇನೆಲ್ಲ ಇನ್ಸ್ಟ್ರಕ್ಷನನ್ನು ನಾವು ಫಾಲೋ ಮಾಡ್ಬೇಕಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾಯಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಇರುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ GKಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆಗಳು ಇವಾಗಿರ್ತವೆ. ಅತಿ ಹೆಚ್ಚು ಬಾರಿ ಕೇಳಿದ್ದು ಪ್ರಶ್ನೆಯನ್ನು ಟಾಪಿಕ್ ವೈಸ್ ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 15ರಿಂದ 20 ಪ್ರಶ್ನೆಗಳು ಇರ್ತವೆ ವಿತ್ ಆನ್ಸರು. ಇಂಪಾರ್ಟೆಂಟ್ ಪ್ರಶ್ನೆ ಇರ್ತವೆ, ಯಾರು ಕೂಡ ಮಿಸ್ ಮಾಡ್ಕೋಕೆ ಹೋಗಬೇಡ್ರಿ. ಅದೇ ರೀತಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದಂತೆ ಕೂಡ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದ ಡೀಟೇಲ್ಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು. ಅದೇ ರೀತಿ ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದು ಕೈ ಬರೆದ ನೋಟ್ಸ್ ಇರ್ತದೆ ರೀ. 70% ಸಿಲೆಬಸ್ ಕವರ್ ಆಗಿದ್ದ ನೋಟ್ಸ್ ಕೂಡ ಇರ್ತದೆ. ಮತ್ತು ಇದರ ಜೊತೆಗೆ ನಿಮಗೆ old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸನ್ನು ಉಚಿತವಾಗಿ ನೀಡ್ತಾರೆ. ಸ್ನೇಹಿತರೆ, ಈ ನೋಟ್ಸ್ ಯಾರಿಗಾದ್ರೂ ಬೇಕಾದ್ರೆ ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಸ್ನೇಹಿತರೆ, ಇದರ ಬೆಲೆ ಬಂದು 300 ರೂಪಾಯಿ ಆಗಿತ್ತು. ಸ್ನೇಹಿತರೆ, ಈಗ ಆಲ್ರೆಡಿ ಎಕ್ಸಾಮ್ ಕೂಡ ಸದ್ಯದಲ್ಲಿ ಬಂದ ಕಾರಣಕ್ಕಾಗಿ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಇದನ್ನು ಕೇವಲ 200 ರೂಪಾಯಿಗಾಗಿ ನೀಡಲಾಗ್ತದೆ. ಇದು ಬಂದು ನಮ್ಮ ಚಾನಲ್ ವೀಕ್ಷಕರಿಗಾಗಿ ಮಾತ್ರ ಸ್ಪೆಷಲ್ ಆಫರ್ ಇರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದ್ರೆ ಮಾತ್ರ ನಿಮಗೆ ಈ ಎಲ್ಲ ನೋಟ್ಸ್ಗಳನ್ನು 200 ರೂಪಾಯಿಗೆ ನೀಡ್ತಾರೆ. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಇದು ಬಂದು ಅಫಿಷಿಯಲ್ ಆಗಿ RRB Group D ಅಂತ ಬಂದಿದ್ದು ನೋಟಿಸ್ ಆಗಿರ್ತದೆ ಸ್ನೇಹಿತರೆ, ಅಥವಾ ನೋಟಿಫಿಕೇಶನ್ ಬಿಟ್ಟಿದ್ದು ಮಾಹಿತಿ ಆಗಿರ್ತದೆ. ಇದು ಅಫಿಷಿಯಲ್ ಆಗಿ ಎಕ್ಸಾಮಿಗೆ ಏನೇನಿರುತ್ತೆ ಅಂತೆಲ್ಲ ಕೊಟ್ಟಿದ್ದಾರೆ. ಸ್ವಲ್ಪ ನಾಲೆಜ್ ಆದರೂ ಇರತ್ತೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಸೈನ್ಸ್ 25 ಪ್ರಶ್ನೆ 25 ಮಾರ್ಕ್ಸ್ ಇರ್ತದೆ. ಮ್ಯಾಥಮೆಟಿಕ್ಸ್ 25 ಪ್ರಶ್ನೆ 25 ಮಾರ್ಕ್ಸು. ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ಗೆ ಸಂಬಂಧಿಸಿದಂತೆ 30 ಮಾರ್ಕ್ಸು. ಅದೇ ರೀತಿ ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್ಗೆ ಸೇರಿಸಿ 20 ಮಾರ್ಕ್ಸ್ ಇರ್ತದೆ. ಟೋಟಲಾಗಿ 100 ಮಾರ್ಕ್ಸು, 100 ಕ್ವಶನ್ನು, 90 ನಿಮಿಷ. ಅಂದರೆ ನಿಮಗೆ ಪ್ರತಿಯೊಂದು ಪ್ರಶ್ನೆ ಉತ್ತರಿಸ್ಬೇಕಂದ್ರೂ ಕೂಡ ನಿಮಗೆ ಇರುವ ಸಮಯ ಎಷ್ಟಪ್ಪ ಅಂದ್ರೆ 1 ನಿಮಿಷಕ್ಕಿಂತ ಕಡಿಮೆ ರೀ. ಇಲ್ಲಿ ಭಾಳ ಸ್ಟಡಿ ಮಾಡ್ಬೇಕ್ರಿ ನೀವು. ಅದರಿಂದ ನಿಮಗೆ ಎಲ್ಲ ಸೈನ್ಸ್ದು ಎಲ್ಲ ಪ್ರಶ್ನೆ ಬರ್ತಿರ್ತಾವೆ, ರೀಸನಿಂಗ್ದು ಎಲ್ಲ ಬರ್ತಾವೆ, ಬಟ್ ನಮಗೆ ಇಲ್ಲಿ 1 ನಿಮಿಷದ ಒಳಗಡೆ ಉತ್ತರಿಸ್ರಾಕೆ ಬರ್ತಿರಂಗಿಲ್ಲ. ಅದಕ್ಕಾಗಿ ನೀವು ಫಸ್ಟಿಗೆ ಯಾವ ಟಾಪಿಕ್ಕನ್ನು ತೆಗೆದುಕೊಂಡು ಉತ್ತರಿಸ್ಬೇಕು ಅಂತೇಳಿ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ತೀನಿ. ವಿತ್ ನಿಮಗೆ ಪ್ರೀ ಮಾಕ್ ಟೆಸ್ಟ್ದು ಈ ಡೀಟೇಲ್ಸನ್ನು ಕೂಡ ಕೊಡ್ತೀನಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆನ್ ಮಾಡಿಕೊಳ್ಳಿ. ಯಾಕಂದರೆ ಮುಂದಿನ ವಿಡಿಯೋದಲ್ಲಿ ನಾ ಪ್ರತಿಯೊಂದು ಸಂಬಂಧಿಸಿದಂತೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಯಾವ ರೀತಿ ನಡೀತದೆ ನೋಡಿ ಎಕ್ಸಾಮ್ ಸೆಂಟ್ರಲ್ಲಿ, ಅದೇ ರೀತಿ ಒಂದು ಎಕ್ಸಾಮ್ ಟೆಸ್ಟನ್ನು ಉಚಿತವಾಗಿ ನಿಮಗೆ ನಿಮ್ಮ ಫೋನಿನಲ್ಲಿ ಅಟೆಂಡ್ ಆಗುವ ರೀತಿಯೆಲ್ಲ ತಿಳಿಸ್ಕೊಡ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಎಲ್ಲರೂ ಕೂಡ ಕೇಳಾಕತ್ತಿದ್ರಿ, ನಾವು ಇಲ್ಲಿ ಮೆನ್ಷನ್ ಮಾಡ್ಯಾರಿ. ಇಲ್ಲಿ ಜನರಲ್ ಕ್ಯಾಟಗರಿಗೆ 40, EWSಗೆ 40, ಅದೇ ರೀತಿ SC ST ಅಭ್ಯರ್ಥಿಗಳಿಗೆ 30 ಅಂಕಗಳನ್ನ ತೆಗೆದುಕೊಂಡ್ರೆ ಪಾಸ್ ಅಂತೇಳಿ. ಹಾಗಿದ್ರೆ ಇದು ನಿಜವಾಗ್ಲೂ ಕರೆನ ಐತಾ ಅಥವಾ ಸುಳ್ಳು ಐತೆ ಅಂತ ಎಲ್ಲರೂ ಕೂಡ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಇದು ಮೊದಲಿಗೆ ನೀವು ತಿಳ್ಕೊಬೇಕಾಗಿದ್ದು ಏನಪ್ಪ ಇದಂದ್ರೆ 30 ಮಾರ್ಕ್ಸ ನೀವು SC ST ಆಗಿರ್ಬೋದು, ಅದೇ ರೀತಿ ಜನರಲ್ ಕ್ಯಾಟಗರಿ ಆಗಿರ್ಬೋದು, 40 30 ಏನು ಅಂಕ ಕೊಟ್ಟಾರಲ್ಲ, ಇದು ಜಸ್ಟ್ ಕ್ವಾಲಿಫೈ ಮಾರ್ಕ್ಸ್ ರೀ. ಯಾಕಪ್ಪ ಇದು ಕ್ವಾಲಿಫೈ ಮಾರ್ಕ್ಸ್ ಅಂತ ಹೇಳ್ತೀನಿ ಕೇಳಲಿ ಸ್ನೇಹಿತರೆ. ಮೊದಲಿನ ನೇಮಕಾತಿ ಯಾವ ರೀತಿ ನಡೀತಿದ್ದಪ್ಪ ಅಂದ್ರೆ, ಈಗ 10 ಪೋಸ್ಟ್ ಅದಾವು, ಅದ್ರಾಗ 10 ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ಯಾರ. ಅವ್ರದ್ದು ಎಷ್ಟು ಅಂಕ ಬಂದರು ರೀ ಎಕ್ಸಾಮ್ ಇತ್ತಂದ್ರೆ 10 ಅಭ್ಯರ್ಥಿಗಳದ್ದು ಒಂದೇ ಅಂಕ ಬಂದರೂ ಕೂಡ ಸೆಲೆಕ್ಷನನ್ನು ಮಾಡ್ಕೋತಿದ್ರು. ಆ ರೀತಿ ಮೊದಲಿಗೆ ನೇಮಕಾತಿ ಆಗ್ತಿದ್ದು. ಬಟ್ ಇವಾಗ ನೇಮಕಾತಿ ರೂಲ್ಸು ಚೇಂಜ್ ಆಗೈತೆ ರೀ. ಯಾವ ರೀತಿ ಮಾಡ್ತಾರಪ್ಪ ಅಂದ್ರೆ, ಯಾವುದೇ ಒಂದು ಪರೀಕ್ಷೆ ನಡೆಸಿದ್ರು ಕೂಡ ಇಂತಿಷ್ಟು ಅಥವಾ ಕ್ವಾಲಿಫೈ ಮಾರ್ಕ್ಸ್ ಅಂತ ಕೂಡ ಇಟ್ಟಿರ್ತಾರೆ. ಈಗ ಇಲ್ಲೇ ನೋಡ್ಕೋಬೋದು ನೀವು, 100 ಅಂಕಗಳಿಗೆ 30 ಅಂಕಗಳನ್ನ ತೆಗೆದುಕೊಂಡ್ರೆ SC ST ಅಭ್ಯರ್ಥಿಗಳು ಪಾಸ್ ರೀ. ಇದಕ್ಕಿಂತ ಕಡಿಮೆ ಬಿದ್ದರೆ ಫೇಲ್ ರೀ ಇದ್ರೊಳಗೆ, ತಿಳಿತಲ್ಲ. ಯಾಕಪ್ಪ ಈ ರೀತಿ ಇಟ್ಟಿದ್ದಾರಪ್ಪ ಅಂದ್ರೆ, ನಾಲೆಜ್ ಇರೋ ಅಭ್ಯರ್ಥಿಗಳು ಇಲಾಖೆಗೆ ಬರಬೇಕನ್ನೋ ಕಾರಣಕ್ಕಾಗಿ ಇಟ್ಟಿದ್ದಾರೆ ರೀ. ಮೊದಲು ಈ ರೀತಿ ಇದ್ದಿದ್ದಿಲ್ಲ ರೀ. ಎಷ್ಟರ ಅಂಕ ತಗೊಳ್ಳಿ ಒಟ್ಟು ಸೆಲೆಕ್ಷನ್ನಿಗೆ SC ST ಒಳಗೆ 2 ಪೋಸ್ಟ್ ಅದಾವು, 2 ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ಯಾರ ನಾವು ಎಷ್ಟು ಅಂಕ ತೆಗೆದುಕೊಂಡ್ರು ಕೂಡ ಡೈರೆಕ್ಟಾಗಿ ಸೆಲೆಕ್ಷನ್ ಆಗಿಬಿಡ್ತಿದ್ದ. ಆದರೆ ಈಗ ಆ ರೀತಿ ಇಲ್ಲ, ಕ್ವಾಲಿಫೈ ಮಾರ್ಕ್ಸನ್ನು ಇಟ್ಟಿದ್ದಾರೆ, ಅದ ಪಾಸಿಂಗ್ ಮಾರ್ಕ್ಸನ್ನು ಇಟ್ಟಿದ್ದಾರೆ. ಅಷ್ಟು ತೆಗೆದುಕೊಂಡ್ರೆ ಮಾತ್ರ ನೀವು ಪಾಸ್ ಇಲ್ಲಿ. ಯಾಕಪ್ಪ ಅಂದ್ರೆ ನೀವು ಆಲ್ರೆಡಿ ನೋಡಿರ್ಬೋದು, BMTC ಇಲಾಖೆಯಲ್ಲಿ ನೋಡಿರ್ಬೋದು, ಅವರು ಕೂಡ 35 ಅಂಕಗಳನ್ನ ತೆಗೆದುಕೊಳ್ಳಬೇಕು ಪರೀಕ್ಷೆಯಲ್ಲಿ. ಅಂಥ ಅಭ್ಯರ್ಥಿಗಳು ಮಾತ್ರ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕ್ವಾಲಿಫೈ ಆದ ರೀತಿ ರೀ. ಯಾಕಂದರೆ ಇರುವುದರಲ್ಲಿ 2500 ಪೋಸ್ಟ್ ಇದ್ದು ರೀ, ಅರ್ಜಿ ಸಲ್ಲಿಸಿದವರು ಕೂಡ ಬರೀ 12,000 ಅಭ್ಯರ್ಥಿಗಳು ಮಾತ್ರ ಎಕ್ಸಾಮನ್ನು ಬರೆದರು. ಅಷ್ಟು ಕಡಿಮೆ ಅಭ್ಯರ್ಥಿಗಳು ಇದ್ದರೂ ಕೂಡ ಎಷ್ಟೋ ಅಭ್ಯರ್ಥಿಗಳು ಜಸ್ಟ್ ಪಾಸಾಗಿ ಸೆಲೆಕ್ಷನ್ ಆಗ್ಯಾರ. ಅದ್ರೊಳಗೆ ಮತ್ತೆ ಒಂದಿಷ್ಟು ಮಹಿಳೆಯರ ಅಭ್ಯರ್ಥಿಗಳು ಪೋಸ್ಟ್ ಖಾಲಿ ಉಳಿದವ್ರಿ, ಮತ್ತು ಪುರುಷರಿಗೆ ಅಂತ ಕೊಟ್ಟಾರ್ರಿ. ಈ ರೀತಿಯಾಗಿ ಕೂಡ ನೇಮಕಾತಿ ಆಗಕತ್ತಾವ ಈಗ ಸದ್ಯದಲ್ಲಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನೀವು ಎಕ್ಸಾಮನ್ನು ಯಾರ್ಯಾರೆಲ್ಲ ಬರೀತಾರೆ ನೋಡ್ರಿ, ಇಲ್ಲಿ ಜಸ್ಟ್ 30 ಅಂಕ ಅಥವಾ 40 ಅಂಕ SC ST ಆಗಿರ್ಬೋದು 30, ಅದೇ ರೀತಿ ಜನರಲ್ ಕ್ಯಾಟಗರಿ EWS ಅಭ್ಯರ್ಥಿಗಳು 40 ಅಂಕ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು ರೀ. ಇದನ್ನು ಯಾಕೆ ಇನ್ನೊಮ್ಮೆ ಹೇಳ್ತೀನಿ ಅಂದ್ರೆ, ಈಗ 1 ಕೋಟಿಗಿಂತ ಹೆಚ್ಚಿನ ಜನ ಅರ್ಜಿ ಸಲ್ಲಿಸ್ಯಾರ, ಕಡಿಮೆ ಅಂದ್ರೂ ಕಟಾಫ್ ಜಾಸ್ತಿ ನಿಲ್ತದ ರೀ. ಬಟ್ ಎದಕ್ಕಿದು ಯಾರಿಗಾದ್ರೂ ಇದು ಯೂಸ್ ಆಗ್ತದಪ್ಪ ಅಂದ್ರೆ ಇಲ್ಲಿ ತಿಳ್ಕೊಂಬಿಡ್ರಿ, ಎಕ್ಸ್ ಸರ್ವಿಸ್ ಮ್ಯಾನ್ ರೀ, ಎಕ್ಸ್ ಸರ್ವಿಸ್ ಮ್ಯಾನ್ ಕಡಿಮೆ ಸ್ಕೋರ್ ಇದ್ರೂ ಕೂಡ ಆಯ್ಕೆ ಹಾಕಿದ್ರಿ ಮೊದಲ. ಬಟ್ ಇವಾಗ ಮಿನಿಮಮ್ ಆದರೂ ಕೂಡ ನೀವು ಯಾವ ಕ್ಯಾಟಗರಿ ಇರ್ತೀರ ನೋಡ್ರಿ, OBC ಇದ್ರ, SC ST ಇದ್ರ, EWS ಇದ್ರ, ಜನರಲ್ ಇದ್ರ, ಅಲ್ಲಿ ಎಷ್ಟು ಅಂಕ ಕ್ವಾಲಿಫೈ ಮಾರ್ಕ್ಸ್ ಐತಲ್ಲ ಅಷ್ಟು ಅಂಕ ಕಡ್ಡಾಯ ತೆಗೆದುಕೊಳ್ಳಬೇಕ್ರಿ. ಅಲ್ಲಿ ಪೋಸ್ಟಿಗೆ 10 ಪೋಸ್ಟ್ ಇದ್ದರೂ ಕೂಡ ನೀವು ಬರೆದೋರ ಅಭ್ಯರ್ಥಿಗಳು 9 ಮಂದಿ ಇದ್ದರೂ ಕೂಡ ಅಲ್ಲಿ ನಿಮಗೆ ಪೋಸ್ಟ್ ಖಾಲಿ ಉಳಿತಾವೆ, ಇನ್ನೂ ಒಂದು ಪೋಸ್ಟ್ ಖಾಲಿ ಉಳಿತದವ ಒಂದಿಷ್ಟು ಅಭ್ಯರ್ಥಿಗಳಿಗೆ ಐದು ಅಭ್ಯರ್ಥಿಗಳು 30+ ತೊಗೊಂಡಾರ, ಉಳ್ಕೆದ್ರ ಕಡಿಮೆ ತೊಗೊಂಡಾರ. ಆ ಐದು ಅಭ್ಯರ್ಥಿಗಳ 30+ ಏನು ತೊಗೊಂಡಿರ್ತಲ್ಲ ಅಂಥ ಅಭ್ಯರ್ಥಿಗಳು ಮಾತ್ರ ಆಯ್ಕೆ ಮಾಡಿಕೊಂಡು ಉಳಿದ ಹುದ್ದೆಗಳನ್ನ ಮುಂದಿನ ನೇಮಕಾತಿಗಾಗಿ ಟ್ರಾನ್ಸ್ಫರ್ ಮಾಡ್ತಾರ. ನಿಮಗೆ ಅದನ್ನು ಹುದ್ದೆ ಕೊಡಂಗಿಲ್ಲ ರೀ. ಇದು ಫಿಕ್ಸ್ ತಲೆಯಾಗ ಇಟ್ಕೋರಿ. ಯಾವುದೇ ಇರಲಿ, ಈಗ PH ಅಭ್ಯರ್ಥಿ ಇರಲಿ, ಅದೇ ರೀತಿ ಇಲ್ಲಿ CC ಅಂದರೆ ಈಗ ಆಲ್ರೆಡಿ ಏನ RRBಯಲ್ಲಿ ಅಪ್ರೆಂಟಿಸ್ ಮಾಡಿದ ITI ಅಭ್ಯರ್ಥಿಗಳು ಕೂಡ ನಿಮ್ಮದು ಇದೇ ರೀತಿ. ಯಾಕಂದ್ರೆ ನಿಮಗೆ ಕಟಾಪ್ ಕಡಿಮೆ ನಿಲ್ತದೆ ರೀ ಇಲ್ಲಿ, ಉಳಿದ ಅಭ್ಯರ್ಥಿಗಳು ಜಾಸ್ತಿ ನಿಂದಿರ್ತದೆ. ಇಲ್ಲಿ ಅಂಗವಿಕಲ ಅಭ್ಯರ್ಥಿ, ಎಕ್ಸ್ ಸರ್ವಿಸ್ ಮ್ಯಾನ್ ಒಂದು ಇದು. ನೆಕ್ಸ್ಟ್ ಈಗ ಏನ ಅಪ್ರೆಂಟಿಸ್ ಮಾಡಿದ ಅಭ್ಯರ್ಥಿಗಳು, ITIದ ಅಭ್ಯರ್ಥಿಗಳು ಕಡಿಮೆ ನಿಲ್ತದಲ್ಲ. ನೀವು ಇಲ್ಲಿ ಎಕ್ಸಾಮ್ ಬರ್ದಿರಪ್ಪ ಅಂದ್ರೆ 30 ಅಂಕಗಳಿಂತ ಹೆಚ್ಚಿನ ಅಂಕ ತೆಗೆದುಕೊಂಡ್ರೆ ಮಾತ್ರ ನೀವು ಇಲ್ಲಿ ಸೆಲೆಕ್ಷನ್ ಹಾಕಿರಿ, ಇಲ್ಲ ಅಂದ್ರೆ ಇಲ್ಲ. ಕಟಾಪ್ ಬೇರೆ ನಿಂದಿರ್ತದ ರೀ. ಪ್ರತಿಯೊಬ್ಬರಿಗೂ ಕೂಡ ಕಟಾಪ್ ಬೇರೆ ಬೇರೆನೇ ಇರ್ತದ. ಇಲ್ಲಿ ಕೆಟಗರಿ ವೈಸ್ ಆಗಿರ್ಬೋದು, ಮೀಸಲಾತಿಗೆ ಅನುಗುಣವಾಗಿ ಕಟಾಪ್ಸ್ ಕೂಡ ವೇರಿಯೇಷನ್ ಕೂಡ ಆಗ್ತಿರ್ತದ. ಅದಕ್ಕಾಗಿ ನೀವು ಇಲ್ಲಿ ಏನು ಒಂದು ವೇಳೆ ನಿಮ್ಮದು ಕಾಸ್ಟಿಗೆ SC ಅಥವಾ ST ಆಗೈತೆ ತಿಳ್ಕೊರಿ, ನಿಮ್ಮದು 29 ಆಗೈತೆ ರೀ ಸ್ಕೋರ್. ಇರೋ ಪೋಸ್ಟು 30 ಅದಾವ, ಅದ್ರಾಗ 28 ಅಭ್ಯರ್ಥಿಗಳು 30+ ಆಗ್ಯಾರ. ನಿಮ್ದು ಒಬ್ಬರದ ರೀ, ನಿಮ್ದು ಒಬ್ಬರದ ಕಟಾನ್ ಕಟ್ಟಿ 20 ಆಗೈತೆ ರೀ. 20 ಆಗಿತ್ತಂದ್ರೆ ನೀವು ರೂಲ್ಸ್ ಪ್ರಕಾರ ಏನಂತೀರಿ, ಅಲ್ಲಿ 30 ಪೋಸ್ಟ್ ಅದಾವ, ನಾನು ಸೆಲೆಕ್ಟ್ ಆಗಿನ ಬಿಡಪ್ಪ ಕೊಡ್ತಾರಂತ ನೀವು ಆ ರೀತಿ ತಿಳ್ಕೊತಿದ್ರಿ. ಬಟ್ ಈಗ ಆ ರೀತಿ ಅಲ್ಲ, ಇಲ್ಲಿ ಎಕ್ಸಾಮ್ದಾಗ ಪಾಸ್ ಆಗಿದ್ರೆ ಮಾತ್ರ ಕೊಡ್ತಾರೆ. ಮತ್ತು ಇದು ಇಷ್ಟ ಐತ್ರಿ. ನಾ ಈಗ ಒಟ್ಟರು ಈಗ 1 ಕೋಟಿ ಅಭ್ಯರ್ಥಿಗಳನ್ನು ಕೂಡ 30+ ಸ್ಕೋರ್ ಆಗಿತ್ತಪ್ಪ ಅಂದ್ರೆ ಎಲ್ಲರಿಗೂ ಜಾಬ್ ಕೊಡ್ತಾರಂತ ಕೇಳಾಕತ್ತೀರಿ ಸ್ನೇಹಿತರೆ. ಆ ರೀತಿ ಇರಲ್ಲ. ಮತ್ತೆ ಇಲ್ಲಿ ಕಟಾಪನ್ನು ಬಿಡ್ತಾರ, ಫಿಸಿಕಲ್ಗೆ ಕಟಾಪನ್ನು ಬಿಡ್ತಾರ, ಮತ್ತು ಆದಮೇಲೆ 1:1ಗೆ ಕಟಾಪ್ ಬಿಡ್ತಾರ. ಅವ್ರು ತುಂಬಿಕೊಳ್ಳೋದು ಮಾತ್ರ 32,438 ಹುದ್ದೆಗಳನ್ನ. ಅದರಲ್ಲೂ ಎಕ್ಸಾಮಲ್ಲಿ ಸ್ಕೋರ್ ಹೈಯೆಸ್ಟ್ ಯಾರ್ದಾಗಿರ್ತದೆ ನೋಡಿ, ಅವ್ರದ್ದು ಅನುಗುಣವಾಗಿ ತೊಗೋತಾರ. ಅದೇ ರೀತಿ ಮೀಸಲಾತಿ ಆಗಿರ್ಬೋದು, ನಿಮ್ಮದೇ ಅಲ್ಲಿ ಕಾಸ್ಟ್, ನಿಮ್ಮದು ಮೀಸಲಾತಿ ಅಂದ್ರೆ SC ST ಇರ್ತೀರಿ ಒಬ್ಬೊಬ್ಬರು, ಮತ್ತು ಅದೇ ರೀತಿಯಲ್ಲಿ OBC ಇರ್ತೀರಿ, ಮತ್ತು ಅದೇ ರೀತಿಯಲ್ಲಿ EWS ಇರ್ತೀರಿ. ಅವರ ಅಭ್ಯರ್ಥಿಗಳು ಅದಕ್ಕೆ ಅಂತೇಳಿ ಕೊಡ್ತಾರೆ. ತಿಳಿತಲ್ಲ? ಸಂಪೂರ್ಣವಾಗಿ ತಿಳಿತಂತ ಅನ್ಕೋತೀನಿ. ಏನಾರು ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ಬರೀ ಎಲ್ಲರೂ ಕೂಡ ನಾನು ಜಸ್ಟ್ 30 ತೊಗೋತೀನಿ, ನಂದು ಜಾಬ್ ಆಕತ್ತಂತ ಈ ರೀತಿ ತಿಳ್ಕೊಂಡಿರ್ತೀರಿ. ಹೆಚ್ಚೆಷ್ಟು ಸ್ಕೋರ್ ಆಗ್ತದೆ ನೋಡ್ರಿ, ಅಂಥ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ತಾರೆ ರೀ. ಅಂದ್ರೆ ಮ್ಯಾಗಿತ್ರ ಬರ್ತಾರೆ ಅವರು. ಈಗ ಒಬ್ಬ ಅಭ್ಯರ್ಥಿ 90 ಆಗೈತಿ, 70 ಆಗೈತಿ, 60 ಆಗೈತಿ ಅಂದ್ರೆ ಅವರು ಕಟಾಪ್ ಲಿಸ್ಟನ್ನ ತಯಾರು ಮಾಡ್ಕೋತ ಬರ್ತಾರೆ. ಈಗ 1:5 ಕರೆದ್ರಪ್ಪ ಅಂದ್ರೆ ಫಿಸಿಕಲ್ಗೆ 32,238 ಇಂಟು, ಸಾರಿ, 438 5 ಮಾಡ್ಕೊಂಡವರು ಅಷ್ಟು ಅಭ್ಯರ್ಥಿಗಳನ್ನ ಫಿಸಿಕಲ್ ಕರೆದು ನೆಕ್ಸ್ಟ್ ಅವರಿಗೆ 1:1 ಅಥವಾ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕರೆದು ಆಮೇಲೆ ಸೆಲೆಕ್ಷನನ್ನು ಮಾಡ್ಕೋತಾರ. ತಿಳಿತಲ್ಲ ಸ್ನೇಹಿತರೆ? ನೆಕ್ಸ್ಟ್ ಕೇಳಾಕತ್ತಿದ್ರಿ, ಎಕ್ಸಾಮ್ ಯಾವ ಭಾಷೆಯಲ್ಲಿ ಇರ್ತದ? ಸ್ನೇಹಿತರಿಂದ ಎಕ್ಸಾಮ್ ಒಂದು ಅಪ್ಲಿಕೇಶನ್ನ ಹಾಕುವಾಗ ಯಾವ ಭಾಷೆಯನ್ನು ಚಾಯ್ಸ್ ಮಾಡಿರ್ತಾರೆ ಅದೇ ಭಾಷೆಯಲ್ಲಿ ಎಕ್ಸಾಮ್ ಇರ್ತದ. ಇಲ್ಲಿ ಎಕ್ಸಾಂಪಲ್ ಕನ್ನಡವನ್ನು ತೆಗೆದುಕೊಂಡ್ರೆ ನಿಮ್ಮದು ಇಂಗ್ಲೀಷ ಬರ್ತದ ಮತ್ತು ಕನ್ನಡ ಕೂಡ ಬರ್ತದ. ತಿಳಿತಲ್ಲ?
ಒಂದು ವೇಳೆ ನೀವೇನಾದರೂ ಹಿಂದಿ ತೆಗೆದುಕೊಂಡ್ರಪ್ಪ, ಹಿಂದಿ ತೆಗೆದುಕೊಂಡ್ರೂ ಕೂಡ ಇಂಗ್ಲೀಷ್ ಕೂಡ ಇರ್ತದ, ಅದ್ರ ಜೊತೆಗೆ ಹಿಂದಿ ಕೂಡ ಇರ್ತದ, ಎರಡೂ ಇರ್ತದ. ಬಟ್ ನೀವು ಬರೀ ಇಂಗ್ಲೀಷನ್ನು ಚಾಯ್ಸ್ ಮಾಡ್ಕೊಂಡ್ರೆ ಇಂಗ್ಲೀಷ್ ಟು ಇಂಗ್ಲೀಷ್ ಇರ್ತದ. ಅದಕ್ಕಾಗಿ ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ ಭಾಷೆನ ಚಾಯ್ಸ್ ಮಾಡ್ಕೊಂಡ್ರೆ ನೋಡಿ, ಅದೇ ಭಾಷೆಯಲ್ಲಿ ಎಕ್ಸಾಮ್ ಇರ್ತದ. ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದ, 90 ನಿಮಿಷ ಇರ್ತದ, 100 ಅಂಕಗಳಿಗೆ ಇರ್ತದ. ಕರೆಕ್ಟ್ ಟೈಮ್ ಕೊಡ್ತಾರೆ ರೀ. ನೀವೇನು ಪೆನ್ನು ಐತಿ ಏನೂ ಒಯ್ದು ಬೇಕಾಗಿಲ್ಲ, ಕೈ ಬಿಸ್ಕೊತ ಹೋದ್ರೆ ಸಾಕ್ರಿ. ನಿಮ್ಮದು ಸ್ವತಃ ಅವರು ಏನಪ್ಪ ಅಂದ್ರೆ ಏನು ಫುಲ್ ಸ್ಲೀವ್ ಹಾಕಿದ್ರೆ ಅವನು ಹಾಫ್ ಸ್ಲೀವ್ ಮಾಡ್ತಾರೆ. ಕಾಲಾಗ ಕೈಯಾಗ ದಾರಿದ್ರೆ ಅದನ್ನು ಕೂಡ ತೆಗಿತಾರೆ. ಹೆಣ್ಮಕ್ಳದು ಅಂದ್ರೆ ಹೆಣ್ಮಕ್ಳದು ಮಂಗಳಸೂತ್ರವನ್ನು ಬಿಟ್ಟು ಎಲ್ಲ ಕೂಡ, ಕಾಲುಂಗರ ಮಂಗಳಸೂತ್ರ ಬಿಟ್ಟು ಎಲ್ಲ ಕೂಡ ರಿಮೂವ್ ಮಾಡ್ತಾರೆ. ಆ ರೀತಿ ಸ್ಟ್ರಿಕ್ಟ್ ನಡೀತದೆ ಎಕ್ಸಾಮ. ತಿಳಿತಲ್ಲ ಸ್ನೇಹಿತರೆ? ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ ಎಕ್ಸಾಮ್ ಯಾವಾಗ. ಸ್ನೇಹಿತರೆ, ನಿಮ್ಮದು ಎಕ್ಸಾಮ್ ಬಂದು ಜೂನ್ ಒಳಗೆ ಆಗಂಗಿಲ್ಲ ರೀ, ಜುಲೈ ಒಳಗೂ ಆಗಂಗಿಲ್ಲ. ಜುಲೈ 26 ನಂತರ ಇದಕ್ಕೆ ಸಂಬಂಧಿಸಿದಂತೆ ಕೋರ್ಟ್ನಲ್ಲಿ ತೀರ್ಪು ಬರ್ತದ. ಅದಾದಮೇಲೆ ಆಗಸ್ಟ್ದಾಗ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ಟೈಮಿಂಗ್ ನಿಮ್ಗೆ ಇಲ್ಲಿ ಎಕ್ಸಾಮ್ ನಡೆಯೋಕ್ಕೆ ಸೆಂಟ್ರ್ ಖಾಲಿ ಇಲ್ಲ. ಇನ್ನು ಸೆಪ್ಟೆಂಬರ್ದಾಗ ಆಗ್ತದೆ ರೀ. ಸೆಪ್ಟೆಂಬರ್ ಕೊನೆ ವೀಕ್ದಲ್ಲಿ ನಿಮ್ಮದು ಎಕ್ಸಾಮ ಸ್ಟಾರ್ಟ್ ಆಗುವ ಸಾಧ್ಯತೆ ಐತ್ರಿ. ಕನ್ಫರ್ಮ್ ಆಗಿ ಇನ್ನು ಮಾಹಿತಿ ಬಂದಿಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ಕೇಸ್ ಮುಗಿಯೋ ಮಟ್ಟ ಎಕ್ಸಾಮ್ ಡೇಟನ್ನ ಅನೌನ್ಸ್ ಮಾಡಕ್ಕೆ ಬರಲ್ಲ ರೀ. ಇದು ಕೇವಲ ಎಕ್ಸ್ಪೆಕ್ಟೆಡ್, ಯಾರೇ ಹೇಳಿದ್ರು ಕೂಡ ಇದಾರೆ, ಬೇಕಾದ ಯೂಟ್ಯೂಬ್ ಚಾನಲ್ದವ್ರು ಹೇಳಿದ್ರು ಕೂಡ ಎಕ್ಸ್ಪೆಕ್ಟೆಡ್ ಆಗಿರ್ತದ. ತಿಳಿತಲ್ಲ? ಆಲ್ಮೋಸ್ಟ್ ಎಲ್ಲ ನೀವು ಸೆಪ್ಟೆಂಬರ್ದಾಗ ಎಕ್ಸಾಮ್ ಐತೆ ಅಂತೇಳಿ ಸ್ಟಡಿಯನ್ನು ಪ್ರಾರಂಭಿಸಿ. ಟೈಮ್ ಭಾಳ ಇಲ್ರಿ, ವೇಸ್ಟ್ ಮಾಡ್ಕೋಕೆ ಹೋಗ್ಬೇಡ್ರಿ. ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿದವರು ಸರಿಯಾಗಿ ಸ್ಟಡಿ ಮಾಡಿರಿ. ಸ್ನೇಹಿತರೆ, ಆಗಿದ್ದರೆ ನಿಮಗೆ ಸ್ಟಡಿ ಮೆಟೀರಿಯಲ್ ಏನಾರು ಬೇಕಾಗಿತ್ತಪ್ಪ ಅಂದ್ರೆ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರೋ topic plus old question paper plus ಮತ್ತೆ ನಿಮಗೆ ಇದ್ರ ಜೊತೆಗೆ ಕರೆಂಟ್ ಅಫೇರ್ಸ್ ಏನಾದರೂ ಬೇಕಾಗಿತ್ತು ಇಲ್ಲಿ ಕಾಣೋ ನಂಬರ್ಗೆ ಸಂಪರ್ಕಿಸಿ. 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜನ್ನು ಹಾಕಿದರೆ ಈ ನೋಟ್ಸ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ, ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೊಡ್ತಾರೆ. ಇದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತಾವೆ. ಮೊದಲಿಗೆ ಡೀಟೇಲ್ಸ್ ನೋಟ್ಸು ಓದ್ರಿ. ನಮ್ಮ ಕಡೆ ಯಾವ ನೋಟ್ಸು ಬೇಡ, ಏನೂ ಬೇಡಪ್ಪ ಅಂದ್ರೆ ಅಂಥ ಅಭ್ಯರ್ಥಿಗಳು ಏನು ಮಾಡ್ಯಪ್ಪ, 6 to 10th books ಓದ್ರಿ. 6 to 10th ಸಮಾಜ ಮತ್ತು ವಿಜ್ಞಾನ. ಸಮಾಜ ಸಬ್ಜೆಕ್ಟ್ ರೀ social science plus science plus ನಿಮಗಿಲ್ಲಿ ಯಾಕಂದ್ರೆ ಮೆಥಮೆಟಿಕ್ಸ್ ಇರುವ ಕಾರಣಕ್ಕಾಗಿ ಮೆಥಮೆಟಿಕ್ಸ್ ಬುಕ್ಕನ್ನು ಕೂಡ ಓದಲೇಬೇಕಾಗ್ತದ. ತಿಳಿತಲ್ಲ? ಮೆಥಮೆಟಿಕ್ಸ್ ಬುಕ್ಕ ಓದಿದ್ರಂದ್ರೆ ಅಲ್ಲಿ ಹುಚ್ಚ ಹಿಡಿದು ಬಿಡ್ತೈತೆ ರೀ. ಅದಕ್ಕಾಗಿ ಆದಷ್ಟು ಯಾರ್ದಾದ್ರೂ ಕ್ಲಾಸ್ ತೊಗೋರಿ. ಬೆಸ್ಟ್ ಕ್ಲಾಸ್ ಅಂದ್ರೆ ರೆಫರ್ ಮಾಡ್ತೀನಿ ಕೇಳ್ರಿ. ಸುಮಿತ್ ಸರ್ ಆದರೂ ತೊಗೋರಿ, ಅಥವಾ ಈಶ್ವರ್ಗಿರಿ ಆದ್ರೂ ಸರ್ ತೊಗೋರಿ, ಅಥವಾ ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಯಾವ್ದಾರು ಸರ್ ಕೊಡ್ತಿದ್ರಂದ್ರೆ ಅಲ್ಲೇ ತೊಗೋರಿ. ಮತ್ತು ನೀವು ತೊಗೊಂಡಿದ್ದ ಕ್ಲಾಸ್ ಯಾವ ರೀತಿ ಚಲೋ ಐತಿಲ್ಲಪ್ಪ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗಿಂತ ಮತ್ತು ಬೇರೆ ಅಭ್ಯರ್ಥಿಗಳು ತಗೋ ಕೂಡ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ಪ್ರೈಸ್ ಎಷ್ಟು ಅಂತನೂ ಕೂಡ ಮೆನ್ಷನನ್ನು ಮಾಡಿರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.